ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ಸರ್, ಈಗ ಪೊಲೀಸರು ಏನು ಹೇಳ್ತಾ ಇದ್ದಾರೆ?
ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಅವ್ರು ಕಂಪ್ಲೇಂಟ್ ಕೊಟ್ಟಿರೋದಷ್ಟೇ.
ಅಲ್ಲ, ಅವ್ರು ಕೊಟ್ಟಿದ್ದಾರೆ.
ಅವ್ರು ಕರೆದ್ಬಿಟ್ಟು ನನ್ನ ವಿಚಾರಣೆ ಮಾಡಿದ್ರು, ನಂದೊಂದು ರಿಟರ್ನ್ ಸ್ಟೇಟ್ಮೆಂಟ್ ಬರ್ಸ್ಕೊಂಡ್ರು. ನಾನು ಏನಿದೆ ಸತ್ಯ ಹೇಳ್ಬಿಟ್ಟು ಬಂದಿದ್ದೀನಿ. ಅವ್ರು ಸರಿ ಆಯಿತು ಹೋಗಿ ಇದನ್ನು ಸಾಲ್ವ್ ನೀವು ಸಿನಿಮಾ ಮಾಡ್ಕೊಳ್ಳಿ ಆರಾಮಾಗಿ ಅಂತ ಅಂದರು. ಸಿನಿಮಾ ಮಾಡೋಣ ಅಂತಲೇ ಫಿನ್ ಫೈನಲೈಸ್ ಆಗಿದ್ಮೇಲೆ ಈ ಕಂಪ್ಲೇಂಟ್ ಏನಕ್ಕೆ ನಾನು ಕೇಳೋದು?
ಅಲ್ಲ, ಕಂಪ್ಲೇಂಟ್ ಆಗುತ್ತೆ, ಅಲ್ಲಿ ಅವರು ಏನೋ ಹೇಳ್ತಾರೆ, ನೀವು ಹೇಳಿದ್ರಿ ಬರ್ಕೊಟ್ಟು ಬಂದ್ವಿ, ಇದಾದ್ಮೇಲೆ ಅವ್ರು ಯಾಕೆ ಮೀಡಿಯಾಗೆ ಬರ್ತಾರೆ?
ಹ್ಞೂ ಅದೇ ನಾನು ಹೇಳ್ತಾ ಇರೋದು. ಅವ್ರು ಹೇಳ್ತಾ ಇರೋದು ನಾನು ಬೆದರಿಕೆ ಹಾಕ್ಸಿದ್ದೀನಿ ಅಂತಂತಾರಲ್ಲ, ನಾನು ಬೆದರಿಕೆ ಹಾಕ್ಸಿಲ್ಲ ಸರ್.
ಸರ್, ಬೆದರಿಕೆ ಬೆದರಿಕೆ ಅಲ್ಲ ಸರ್ ಅದು. darshan ಸರ್ ಕ್ಲಾರಿಟಿ ಇದೆ, ಹೇಳ್ತಾರದು ಸಿನಿಮಾ ಅಂತ ಇರಲ್ಲ ನೀನು, ನಾನು ನೋಡಲ್ಲ, ಸಿನಿಮಾ ಅಂತ ಕಾಣಿಸಲ್ಲ ಅಂತ ಹೇಳಿರೋದು.
ಮತ್ತೆ ನಾನು
ಬೇರೆ ಬರ್ಬೋದು ಅಂತ, ಇಲ್ಲ ಹೋಗ್ಬೋದು ಅಂತ, ಹೊರಗೆ ಹೋಗ್ಬೋದು ಅಂತ. ಅದು ಪದೇ ಪದೇ
ಹಾಂ ಯಾಕಂದರೆ ಅವ್ರನ್ನ ಟೀಮಲ್ಲಿ ಅವ್ರನ್ನ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ರು ಸರ್. ಯಾಕಂದರೆ darshan ಸರ್ ಟೀಮಲ್ಲಿ ಯಾರ್ಯಾರಿದ್ದಾರೆ ಅವ್ರು
ಸರ್, ಫಸ್ಟ್ ಆಫ್ ಆಲ್ ಅವ್ನು ಯಾರು ಸರ್ ಹೋಗ್ಲಿ, ಒಬ್ಬ darshan ಸರ್ ಯಾರು ಅವ್ರಿರೋ ಕಂಟೆಂಟಲ್ಲಿ ಪ್ರೊಡ್ಯೂಸರ್ಗೆ ಯಾರು ಸರ್ ಬಿಸಾ because ಅವ್ರು ಏನಂದ್ರೆ ಸೂರಜ್ ಅವ್ರಿಗೋಸ್ಕರ ಅವ್ರು ಕರ್ಕೊಂಡು ಪರಿಚಯ ಮಾಡ್ಕೊಟ್ಟಿದ್ದಾರೆ ಅಂತ ಪ್ರೊಡ್ಯೂಸರ್ ಅಂತ ಒಂದು ಮರ್ಯಾದೆ ಕೊಟ್ಟು ಅವ್ರು ಮಾತಾಡ್ತಾ ಇದ್ದಾರೆ ಅಷ್ಟೇ.
ಸರ್, darshan ಸರ್ ಇಮೇಜಲ್ಲಿ ಇವ್ರ ಇಮೇಜಲ್ಲಿ.
ಸೆಟ್ಟಿಗೆ ಬಂದಾಗ ಒಂದು ನಿರ್ಮಾಪಕರೇ ಅಂತ ಮಾತಾಡ್ತಾ ಇದ್ರು.
ಸರ್ ನಿರ್ಮಾಪಕರೇ ಅಂತ ಇದ್ರು ಸರ್. darshan ಸರ್ ಇರೋ ಸ್ಟೇಟಸ್ಗೂ ವೈ ಹೊಸ ಪ್ರೊಡ್ಯೂಸರ್ ಅಪ್ಪ ಪ್ರೊಡ್ಯೂಸರ್ ಅಂತ ಅಂದ್ಬಿಟ್ಟು ಇವರು ಚಿಕ್ಕವರು ಸರ್, ನಮ್ಮೆಲ್ಲರಿಗಿಂತ ಅವರೇ ಚಿಕ್ಕವರು. ನಾವು ಸರ್ ಅಂತ ಇದ್ವಿ. Why? Because is a producer. ಆ ಮರ್ಯಾದೆ ನಮಗಿದೆ ಸರ್. ನಮ್ಮ ಮನೇಲಿ ಹೇಳ್ಕೊಟ್ಟವ್ರೆ. ಇವರು ಟೂ ತೌಸಂಡ್ ಫೋರಿಂದ ಸಿನಿಮಾ ಇಂಡಸ್ಟ್ರಿಲಿ ಇದ್ದೀನಿ ಅಂತಂದ್ರಲ್ಲ ಸರ್, ನಾನು ಹುಟ್ಟಾಗಿಂದ ನಾನು ಕಂಡ್ಬಿಟ್ಟಾಗಿಂದ ಸಿನಿಮಾ ಇಂಡಸ್ಟ್ರಿ, ನಮ್ಮ ಮನೆಯಲ್ಲ ಸಿನಿಮಾ ಇಂಡಸ್ಟ್ರಿನೇ ಸರ್. ಸೊ ನಮ್ಗೆ ನಾಲೆಜ್ ಇದೆ ಯಾರಿಗೆ ಏನು ಮರ್ಯಾದೆ ಕೊಡಬೇಕು ಅಂತ. ನಾವು ಅವ್ರು ಎಷ್ಟೇ ಚಿಕ್ಕವರಾಗಿದ್ರು ನಮಗಿಂತ ಭರತ್ ಸರ್ ಅಂತ ಅಂತ ನಾವೆಲ್ಲ ಬಿಟ್ಟಾಕ್ಬಿಡಿ ಸರ್, ಬಚ್ಚಗಳು ಅನ್ಕೊಳ್ಳೋಣ. darshan ಅಣ್ಣನೂ ಸೇಮ್, ನಿರ್ಮಾಪಕರೇ ಬನ್ನಿ ಹೋಗಿ ಬನ್ನಿ.
ಯಂಗೆಸ್ಟ್ ನಿರ್ಮಾಪಕರೇ ಅಂತ ಕರಿತಾ ಇದ್ರು.
ಹೆಂಗೆ ಬಂದವ್ರಿಗೆ ಯಾವತ್ತು ಇದು ಪಾರ್ಟಿಲಿ ಕರೆದಿದ್ರು, ಅಲ್ಲೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ರು, ಅದು ಇದು ಅಂದ್ರಲ್ಲ, ಏನಕ್ಕೆ ಮಾಡಿಸ್ತಾರೆ ಸರ್? ಒಬ್ಬ ಪ್ರೊಡ್ಯೂಸರ್ ಬೆಳೀಲಿ ಅಂತ ಮಾಡಿಸ್ತಾರೆ. ಆ ಒಳ್ಳೆತನ ಅರ್ಥ ಆಗ್ತಾ ಇಲ್ವಾ ಇವ್ರಿಗೆ? ಎಲ್ಲರಿಗೂ ಹೇಳಿದ್ದಾರೆ, ಏ ಯಂಗೆಸ್ಟ್ ಪ್ರೊಡ್ಯೂಸರ್ ಅಪ್ಪ ಇವನು.
ನಾವು ಬಂದ ತಕ್ಷಣ ಪ್ರೊಡ್ಯೂಸರ್ ಬಂದು ಕುತ್ಕೊಳ್ರಿ, ಪ್ರೊಡ್ಯೂಸರ್ ಟೀ ತರ್ರಿ ಅಂತ ಇದ್ರು.
ಹಾಂ, ಏನಕ್ಕೆ ಸರ್ ಮರ್ಯಾದೆ? ಅವ್ರು ಕೂಡ ಮರ್ಯಾದೆ. ಅಂಥವ್ರ ಬಗ್ಗೆ ಇವತ್ತು ಹಿಂಗೆ ಮಾತಾಡ್ಬೋದಾ ಸರ್?
ಧ್ರುವನ್ ಮೇಲೆ ಅವ್ರು ಗಂಭೀರ ಆರೋ- ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ ಕೂಡ.
ಸಿನಿಮಾ ಮಾಡಕ್ ರೆಡಿ ಇದೀವಿ ನಾವು.
ಹಾಂ, ಅದೇ ನಾನು ಹೇಳ್ತಾರೆ ಸರ್, ನಾನು ಸಿನಿಮಾ ಮಾಡಲ್ಲ ನಾನು ಯಾವತ್ತೂ ಹೇಳಿಲ್ಲ, ನಾನು ಬೆದರಿಕೆ ಹಾಕ್ಸಿಲ್ಲ.
ಸೊ ಫೈನಲಿ ನೀವೇನು ಹೇಳ್ತೀರಾ ಅವತ್ತು?
ನೀವು ಸಿನಿಮಾ ಮಾಡ್ತೀರಾ ಬನ್ನಿ ಮಾಡೋಣ
ಸರ್, ಈಗಲೂ ಅವ್ರು ಬಂದರೆ ನೀವು ಕಾಂಪ್ರೋ ಆಗಿ ಸಿನಿಮಾ ಮಾಡೋಕೆ ರೆಡಿ ಇದ್ದೀರಾ ಟೀಮ್?
ಸರ್. ನಾನು ಸಿನಿಮಾ ಮಾಡಲ್ಲ ಅಂತ ಹೇಳಿಲ್ಲ ಸರ್. ಇವರೇ ಕಂಪ್ಲೇಂಟ್ ಕೊಡ್ಕೊಂಡು ಮೀಡಿಯಾಗೆ ಹೋಗಿ ಇವಾಗ ಮನಸ್ಸು ಹಾಳಾಗಿರೋದು ಇವರಿಂದಾನೇ. ಇವಾಗ ನಮ್ಗಳು ಇವಾಗ ಇಷ್ಟೆಲ್ಲ ಆದಮೇಲೆ ಕೊನೆಯಲ್ಲಿ ನನ್ನ ಹೆಸರು ಸರ್ ಹಾಳಾಗಿರೋದು.
ಅಲ್ಲ, ಇವರೇ ಹಾಳು ಮಾಡ್ತಾ ಇರೋದು ಅವರೇ. ಇವ್ರು ನೋಡಿ, ಸಿನಿಮಾ ಮಾಡ್ಬೇಕಂತ ಆಗ ಅನ್ಸುತ್ತೆ ಸರ್. ಇಷ್ಟೆಲ್ಲ ಮಾಡಾದ್ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟರು, darshan ಸರ್ ಮೇಲೆ ಕೊಟ್ಟರು, ಇವ್ರು ನಾವೆಲ್ಲ ನಮ್ಮ ಮೇಲೆ ಎಲ್ಲರ ಮೇಲೆ ಕೊಡ್ತಾ ಇದ್ದಾರೆ ಇವಾಗ, ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಇಷ್ಟೆಲ್ಲ ಮಾಡಿದ್ಮೇಲೆ ಮನ್ಸು ಬರುತ್ತಾ ಬರಲ್ವಾ ನೀವೇ ಡಿಸೈಡ್ ಮಾಡ್ಕೋಬೇಕು. ಆದ್ರೂ ನಾವು ಇವಾಗ ಮಾಡ್ದಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ತೀವಿ, ಬಂದ್ರೆ ಕುತ್ಕೊಂಡು ಮಾತುಕತೆ ಆದ್ರೆ ಮಾಡೋಣ ಅಂತಲೇ ಇರೋದು.